ಹತ್ತು ಹದಿನೈದಕ್ಕೆ ಬರ್ರಿ ಅಂದೀನಿ, ಹನ್ನೆರಡು ಆತು ಬರೋದಿಕ್ಕಿಲ್ಲ. ಈಗ ಬಸಂತಿ ಬರಾಕತ್ತಾಳ, ಬರ್ಲಿ.
ಆದಿಮಾನವ.
ಆದಿ ಮಾನವ, ನಾ ಏನ್ ಕಾಡು ಮನುಷ್ಯರಿಗೆ ಹುಟ್ಟಿನ ಅನ್ಕೊಂಡೆ. ಟೈಮ್ ಆದ್ರೆ ಹೆಂಗ ಪ್ರಾಕ್ಟೀಸ್ ನಮ್ದು. ಅಲ್ಲಿಂದ್ರು ಚಲೋ. ಈಗ ಸಲೀಂ ಬಂದ್ ನೋಡಲ್ಲಿ. ಆವೇ ಬಾ ಕಮ.
जंगल में सिंगल शेर, नाम है उसका बब्बर शेर।
<laughs> मैं सलीम खान बुरबुरवान हूं।
ಲೇ ಎಗ್ ರೈಸ್ ಮಸಡೆ ಅವನ ಎಲ್ಲರ ಬಬ್ರು ಒಂದು ಸಿಗರೇಟ್ ಸೇತಿದ್ದ. ಗದಾ ತಗೊಂಬಂದ್ರಿ ಬೋಂಗ ತಂದಿನಿ.
ಏ ಕೊಡ್ಲಿಲ್ಲ, ಹೊರ ಒದ್ರಕತ್ತಿದ್ ಕಿತ್ಕೊಂಡ್ ಬಂದ್ಬಿಟ್ಟೆ.
ಸರಿ, ಅದನ್ನ ಆ ಕಡೆ ಇಟ್ಟು ಆ ಕಡೆಯಿಂದ ರಾಜರು ಬಂದಂಗ ಬಾ.
ರಾಜ್ಯದ್ದು ಬಂದಂಗೆ ದೇಖ್ರೆ.
ಹಾ ಕಮಾನ್. ಹ್ಮ್ ರಾಜರು ಬಂದಂಗ ಬಾ ಅಂದ್ರೆ ಮಗ ಒಂಬತ್ತು ನಂಬರ್ ಬಂದಂಗ ಬರ್ತಾನ.
ಏಯ್, ನನ್ನ ಕರೆದು ಹೊಡಿತ್ಯಾ? ಅನ್ವರ್ ರೆಡಿ ಇರ್ಬೆ.
ಏ ಅಲ್ಲೇ ಇರ್ಬೆ. ಈಗ ಚಲೋ ನೋಡು ನಂದ.
ಯಾರ್ದು ಮಾತಾಡು.
ರಾಜರು ಹೆಂಗಿರ್ತಾರ ತೋರಿಸ್ತೀನಿ ನೋಡು.
ಹೆಂಗೆ?
ರಾಜ ಗಾಂಭೀರ್ಯತೆ ಹಿಂಗ.
ಹೆಂಗೋ? ಹಾ
ಈ ಗಾಂಭೀರ್ಯತೆ ನಿನಗ್ ಬರ್ಬೇಕಂದ್ರೆ ಮೊದಲು ಹಿಂಗ್ ನಿಂತು ಹಿಕ್ ಹಿಡ್ಕೊಂಡು ಹಾವು ಹಂಗ.
ಹಾ ಭಯ್ಯ, ಗಾಂಭೀರ್ಯ ಎಲ್ಲಿತ್ತು
ಲೇ, ನಿನಗ ಡೈಪರ್ ಹಾಕೊಂಡ್ ಬಂದಿದ್ನಲ್ಲ.
ಮಗನೇ? ಡಬಲ್ ಎಕ್ಸ್ ಎಲ್ಗೆ ಸಿಗ್ಲಿಲ್ಲ.
ಓ
ಏ ನೀನ್ ಬರೀ ಅವನಿಗೆ ಹೇಳ್ಕೊಡ್ತೇನೆ, ನನಗೆ ಹೇಳ್ಕೊಡ್ತಾ ಇಲ್ಲ.
ತಡಿಯ, ಅವಂದ ದಾಂಡಿ ಹತ್ತೊಂದು ಇಕ್ಕಿ ಬಂದಾಳ, ನನಗೆ ಹೇಳ ಬರ್ತಾ ಇಲ್ಲ ಅಂತೇಳಿ. ಅಲ್ಲಿ ದಂಡಾಗಿರ ಇವನ್ ದಂಡಿಗೆ ಹಚ್ತೀನಿ. ಹಾ ಈಗ ಚಾಲು.
ಹಾ
ನೀನೇ ಯೋ ಮಣಿಪುರದ ಅರಸು ಬಬ್ರುವಾಹನ.
ನೈ ಮೈ ಸಲೀಂ ಖಾನು.
ಅಡ್ಡಾಡ್ ಬರ್ತಿಲ್ಲ ಅಡ್ಡಾಡ್ ನನ್ನ ಮಗನೇ.
ಏ ಅನ್ವರ್ ರಾಬೆ.
ಕರೀಲ ಲೇ ಅನ್ವರ. ಅನ್ವರ್ ಅನ್ವರ್ ಬಾರೋ, ಅನ್ವರ್ ಬಾರೋ, ಅನ್ವರ್ ಬಾರೋ, ಅನ್ವರ್ ಬಾರೋ, ಬಾರೋ ಬಾರೋ.
ಏ ನನ್ ಮುಂದೆ ಯಾಕೆ ಬಗ್ಗೆ ನಿಂತ್ಯೋ?
ಅನ್ವರ್ ಕರಿ.
ಅನ್ವರ್ ಹೆಂಗ್ ಬರ್ತಾನ?
ಯಾಕ
ನಾಯಿ ಮರಿ ಐತದು. ಗ್ಯಾರೇಜ್ ಕಾಯಕತ್ತಾನ, ಯಾರ ಸ್ಪಾನರ್ ತಗೊಂಡೋಕಾರ ನೋಡಂತೇಳಿ.
ಇಲ್ಲಿ ಅನ್ವರ್ ಅಂದ್ರೆ ನಾ ಏನ್ಲಿ?
ಹ್ಞೂ ಬೇ,
ಯಾವನ ಕಟಿಂಗ್ ಪ್ಲೇಯರ್ ಹಿಡ್ಕೊಂಡು ಕುಂತಾನಂತ ಎಂಟು ದಿವ್ಸ ದಾರ್ಯಾಗ ಅಡ್ಡಾಡಿಲ್ಲ.
ನೈ ಬೇ ನೈ ಬೇ.
ಈಗ ಚಾಲು ನಂದ ಮೊದಲು ಸುಮ್ಮನೆ.
ಹಾ ಹ್ಮ್ ಹಾ
ನೀನೇ ಯೋ ಮಣಿಪುರದ ಅರಸು ಬಬ್ರುವಾಹನ. ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ನೀನು ಏನು ಹೇಳದೆ? ನಿನ್ನ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಎಲ್ಲರಿಗೂ ದೊಡ್ಡಪ್ಪನಲ್ಲವೆಂದು ಬಾಯಿಗೆ ಬಂದ ಹಾಗೆ ಹರಟಿದ ನೀನು ಎಲ್ಲಿ ನಮ್ಮ ಮುಂದೆ ಬಂದು ಸೋತು ಶರಣಾರ್ಥಿಯಾಗಿ ಕಪ್ಪ ಕಾಣಿಕೆಗಳನ್ನ ಒಪ್ಪಿಸುತ್ತಿರುವುದು ಕಂಡರೆ ಪಾಪ ನಮಗೆ ಕನಿಕರ ಉಂಟಾಗ್ತಾ ಇದೆ. ಪ್ರಾಣ ಭೀತಿಯಿಂದ ರಕ್ಷಣೆ ಬೇಡಲು ತಲೆ ತಗ್ಗಿಸಿದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಕ್ಷಮಿಸಿದ್ದೇನೆ ಹೇಳು.
ಏನ್ ಮಾಡಕತ್ತೀರಿ?
ಬೆಳಿಗ್ಗೆ ನಾನು ಯೋಗಾಗೆ ಮಾಡ್ಲಿಲ್ಲ, ಈಗ ಮಾಡ್ತಾ ಇದ್ದೀನಿ.
ಹಾ ಹಾ, ನೀ ಬೆಳಗ್ಗೆ ಯೋಗ ಮಾಡಿಲ್ಲ, ಈಗ ಮಾಡ್ತಿ.
ಹಾ ಹಾ
ನೀನು ಈ ಮೂಗಿಂದ ನೀರ್ ಹಾಕಿ ಈ ಮೂಗಿಂದ ತೆಗಿತೀಯ?
ಮೊನ್ನೆ ನೂಲಾಗನೆ ತೆಗ್ದಿನಿ.
ಆ ಅಯ್ಯೋ, ಇನ್ನು ಎಲ್ಲೆಲ್ಲಿಂದ ಏನೇನ್ ತೆಗಿತೀಯೋ ಏನು.
ಹಾ ಓ ಭಯ.
ಬಾಪ್ಪ, ಈಗ ನೋಡು, ಚಾಲು ನಿಂದು ಬಂತೇಳು.
ಹಾ ಏನು?
ಪ್ರಾಣ ಭೀತಿಯಿಂದ ರಕ್ಷಣೆ ಬೇಡಲು ತಲೆ ತಗ್ಗಿಸಲಿಲ್ಲ.
ಪ್ರಾಣದ ಭೀತಿಯಿಂದ ನಿಂದು ಮುಂದೆ ಬಗ್ಗಲು ಬಂದಿಲ್ಲ.
ನನಗೆ ಜನ್ಮ ಕೊಟ್ಟ ತಂದೆಯ ಚರಣಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೆ.
ನಂದು ಉಡಿಸಿದ ತಪ್ಪಿಗಾಗಿ ಅದನ್ನು ಮಾಡಲು ಬಂದೈತಿ.
ನೀನು ಹುಟ್ಟಿಸಿದ ತಪ್ಪಾಗೈತಿ, ತಿಂಡಿ ಹೆಚ್ಚಾಗಿ.
ಎದು ಕುಡ್ಸಿದಿ?
ನೀನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದರೆ ಕಟ್ಟಿದ ಕುದುರೆಯನ್ನು ಬಿಚ್ಚದ ಬಿಲ್ಲಿಗೆ ಏರಿಸಿ ರಣರಂಗದಲ್ಲಿ ತಕ್ಕ ಉತ್ತರ ನೀಡುತ್ತಿದ್ದೆ. ಈ ರೀತಿ ಲಜ್ಜೆಗೆಟ್ಟು ಹೇಡಿಯಂತೆ ಬಂದು ನಮ್ಮ ಕಾಲುಗಳನ್ನು ಹಿಡಿಯಬೇಕಾದರೆ ನೀನು ನೀನು ಜಾರಣಿಯ ಮಗನೇ ಇರಬೇಕು.
ಹೌದು, ಯಾರಿಲ್ಲ ಅಂದರ? ನಾ ಎಲ್ಲ ಅಂದಿನ?
ನೀ ಏನ್ ಹೇಳಿದೀವ ಅದ್ರ ಬಕ್ಕ ಬಾಗ್ಲ ಬಡಿ ಅದೇನು ತಿಳ್ಕೊಂತವ್ ಯಾರಿಗ್ ಗೊತ್ತು?
ನೈ ಮಾ ಪೈಲಾ ಜಾರಿ ಜೋನೆ ಪೂಚು ಪೂಚು ಪೂಚು.
ಎಲ್ಲ ಏನು ಪೂಸ್ತಾರ, ಪೂಜೆ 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 ಅನ್ಕೊಂತ.
ಏನು ಪೂಜ್ತಾರ್ಲೆ ಕೊಸಂಬರಿ ಮಸೂದೆ. ಇದು ನಾವು ಜಾರಿದ್ದಲ್ಲೇ, ವಯಸ್ಸಿನಾಗ ನಿಮ್ಮವು ಜಾರಿದ್ದು.
ಅರೆ ಇಸ್ಕಿ ನಾ ನೋಡ್ಲೇ ಇಲ್ಲ.
ನೋಡಾಕ ನೀ ಹುಟ್ಟಿ ಇರ್ಲಿಲ್ಲ.
ಮತ್ತೆ ದೇಕಬೇಕಂದ್ರೆ ಏನ್ ಮಾಡ್ಬೇಕು?
ಯಾ ದೇಕ್ ಬೇಕಾದ್ರೆ ನಿಮ್ಮಪ್ಪ ರೆಡಿ ಅದೇ ನಾನು.
ಆ
ಹ್ಞೂ, ನಿಮ್ಮವ್ವ ಹೇಳು ಕೋಆಪರೇಷನ್ ಮಾಡಂತ ಹೇಳಿ.
ಯಾಕಮ್ಮ ಜಾರಿ ಬಿಡಮ್ಮ.
ನೀವ ಇಬ್ರು ಕೂಡ ಜಾರಿ ಬಿಡ್ರಪ್ಪ.
ಜಾರಣಿ ಮಗ ಅಂತ ನಿಮ್ಮ ಅವ್ವನ್ನ ಬೈದೆ. ನಾನು ಬೈದು ಕೂಡಲೇ ನಿನಗ ಬುಡದಿಂದ ಸಿಟ್ಟು ಬರ್ತತಿ.
ಹಾ
ಸಿಟ್ಟು ಬಂದು ನೀನು ಆ ಜಾರಣಿಯ ಮಗ.
ಬುಡದಿಂದ ನಾ ಜಾರಿದ್ದು ಮಗ,
ಇದೇನ್ಲಿ ಸಿಟ್ಟು ಬಂತ?
ಬುಡದಿಂದ. ಹಾ ಜಾರಿದ್ದು ಮಗ.
ಯಾವ ಮಗ? ಇಲ್ಲ, ಮಲಗಿದ್ದು ಮಗ. ಏ ಮಗನೇ, ಏ ಎದಕ್ ಬರ್ತಿರಲ್ಲ ನೀವೆಲ್ಲ?
ಯಾಕ ಯಾಕ ಮರ್ಯಾದೆ ಕೊಡ.
ಏಯ್ ಹೋಗಲ್ಲ ಸುಮ್ಮ, ಇನ್ನೆಂಟು ದಿವಸ
ನಾಟಕ ಯಾವಾಗ ಕುಡ್ದು ಮಕ್ಕೊಂತೀನಿ ಹೋಗ್.
ಹಂಗ್ ಮಾಡಿ ಗಿಡಿ ಎಲ್ಲಾರ ಬಾ ನಿಂತು ಬಂತು.
ಬಂತ
ಈಗ ನಿನ್ ಡೈಲಾಗು, ತಂದೆಯನ್ನು ಭೇಟಿಯಾಗಲು ಹೋದ ನನ್ನ ಕಂದ ಇನ್ನೂ ಏಕೆ ಬರಲಿಲ್ಲ?
ತಂದೆಯನ್ನು ಭೇಟಿ ಆಗಲು ಹೋದ ನನ್ನ ಕಂದ ಇನ್ನು ಏಕೆ ಬರಲಿಲ್ಲ?
ದೋ ಮಿನಿಟ್ ಮೇ ಆತಾ ಹೂಂ ಬೇಬೆ.
ಸಲೀಂ ಇನ್ನು ಏಕೆ ಬರಲಿಲ್ಲ? ಸಲೀಂ ಇನ್ನು ಏಕೆ ಬರಲಿಲ್ಲ?
ಏ ಸಾನಿಯಾ ಮಿರ್ಜಾ, ಶೋಯಬ್ ಮಲ್ಲಿಕ್ ಇಲ್ಲೇ ಇದೆ, ನೀ ಯಾಕೆ ಇಷ್ಟು ತ್ರಾಸ ಮಾಡ್ಕೊ? ಈಗ ಈ ಸೀನ್ ಏನ್ ಗೊತ್ತಾ?
ಏನು?
ಈ ಕಡೆಯಿಂದ ನೀನು ಅಮ್ಮ ಅಂತ ಬರ್ತೀಯ, ಈ ಕಡೆಯಿಂದ ನೀನು ಕಂದ ಅಂತ ಬರ್ತೀಯ.
ಹ್ಮ್ ಹ್ಮ್
ತಾಯಿ ಮಗ ಇಬ್ರು ತಬ್ಕೋಬೇಕು.
ತಬ್ಕೋಬೇಕಾ? ಆ
ಏನಾತ್ ನೋಡು.
ಲೇಪ, ನೀನು ಉಮೇಶ್ ರೆಡ್ಡಿಗೆ ಏನಾಗಬೇಕು?
ಫೋನ್ ಬೇವಾ?
ಅವ ಎಲೆ ಮತ್ತೆ ಅಲ್ಲೇ ತಬ್ಕೋಬೇಕು, ಅದ್ರಾಗ ಭಾವನೆ ತಾಯಿ ಮಗಂದಿರ್ಬೇಕು.
ಅದು ನೋಡೋರ್ ಮ್ಯಾಗ ಡಿಪೆಂಡ್ ಅಪ್ಪ.
ನೀ ಮಾಡೋದು ಮಾಡೋದಂದ ಹಾ ಮಗನ ಬಾ, ಈ ಕಡೆಯಿಂದ ನೀ ಅಮ್ಮ ಅಂತ ಬಾ, ಈ ಕಡೆಯಿಂದ ನೀ ಕಂದ ಅಂತ ಬಾ.
ಆ
ಕಮಾನ್.
ಕ್ಯಾಬೆ ನಂದು ಮೇಲೆ ಶೀಲಾಗೆ ಅಪರ್ಣಗೆ ಮಾಡಕ್ಕೆ ಬಂದಿ.
ಏನು? ಹಾ,
ಮೈ ಮಹಾನ್ ಪತಿವ್ರತ ಹೂಂ.
ಮತ್ತ ನಾ ಏನು ಸನ್ನಿ ಲಿಯೋನ್ ತಂಗೇನ? ನಾನ್ ನಿನಕ್ಕಿಂತ ಪತಿವ್ರತ. ಹ್ಞೂ, ಆಕಿ ನಿಮ್ಮ ಮೌಲಿ, ನಿಮ್ಮ ಅವ್ವನ್ ಜೋಡಿ ಜುಣುಕ ಜುಣುಕ ಮೈಯಲ್ಲಿ. ಹಾ ನೋಡು, ನಾನು ಅವಂಗ ಬೈದ್ ಕಳ್ಸಿರ್ತೀನಿ, ಅವಂಗ ಸಿಟ್ಟು ಬಂದಿರ್ತೈತಿ, ಅವ್ ಮಟ್ಟ ಮಾತಾಡೋದು, ನೀ ಅವ್ನ್ ಮಾತಾಡಿಸ್ಬೇಕು. ಮಾತಾಡ.
ಮಾತನಾಡು ಕಂದ, ಮಾತನಾಡು.
ನನಗೆ ಸಿಟ್ಟು ಬಂದಿರ್ತೈತಿ, ನಾ ಹೊಟ್ಟೆ ಮಾತಾಡಂಗಿಲ್ಲ.
ಅದನ್ನ ಅನಬಾರ್ದಲ್ಲೇ ಹೆಣ, ಸುಮ್ಮನೆ ನಿಂತ ಸಾಯಿಲಿ. ಹೋಗಲಿ, ನೀನೇ ಮಾತಾಡ್ಸು.
ಇದು ಟಿಫನ್ ಮುಂಚೆ ಒಮಿಡಿ ತಗೊಂಡೆ ಅಮ್ಮ,
ಡಾಕ್ಟರ್ ಏನ್ ನೀನು?
ಆಮೇಲೆ ಒಂದು ಪೇನ್ ಕಿಲ್ಲರು, ಲಾಸ್ಟ್ ಮಲಗಬೇಕಾದ್ರೆ ಮೂರು ಡೆಲ್ಕೋಲೆಕ್ಸ್ ತಗೊಮ್ಮ,
ಒಟ್ಟು ಒಟ್ಟು ಕೊಡೋದು ನಾಳೆ ಕಳಿಸ್ಬಿಡಂತೀನಿ ನನಗೆ.
ಎರಡು ಪರ್ ಬೆಳಗ್ಗೆ ತಗೋ.
ಎರಡೊಬ್ಬರ ಬೆಳಿಗ್ಗೆ ಆಕಿಗೇನು ವಾಂತಿ ಬೈದ್ ಹತ್ತೈತೆ ಅಲ್ಲಿ? ಅಲ್ಲಿ ನಾಟಕ ಅಲ್ಲ, ನಾಟಕದ ಮಾತಾಡಂದ್ರ ಆಕೆ ಗ್ಯಾಸ್ಟ್ರಿಕ್ ಗುಳಿಗೆ ನುಂಗಿದ್ದು ಮಾತಾಡ್ತೀರಲ್ಲೇ.
ಅದನ್ನ ಹಚ್ಚಿ ಕೂಡ ನಿಜ ಯಾರಿಗೂ.
ಮತ್ತೆ ನಂಗೆ ಏನು ಡೈಲಾಗೆ ಕೊಟ್ಟಿಲ್ಲ, ಏನ್ ಮಾತಾಡ್ಬೇಕು?
ಹಾ ಆತು ಹೇಳು.
ಏನು ಅಮ್ಮಿ?
ಅಮ್ಮ ಅಮ್ಮಲೇ ಅಮ್ಮೆ
ಅಣ್ಣ
ಆ
ಅಮ್ಮ, ಇವತ್ತು ಒಬ್ಬ ವ್ಯಕ್ತಿ ನಿನ್ನ ಶೀಲದ ಬಗ್ಗೆ ಮಾತನಾಡಿದನಮ್ಮ.
ಮಾ ಇವತ್ತೇಕ ಅಮ್ಮಿ ನಿಂದು ಚಿಲ್ಲದ ಬಗ್ಗೆ ಮಾತಾಡುತ್ತೆ ಮಾ.
ಇಲ್ಲ, ಆಕೆ ತಾಡ್ಪತ್ರಿ ಬಗ್ಗೆ ಮಾತಾಡೋಣ. ಶೀಲ ಅಲ್ಲ ಓಲೆ, ಶೀಲ.
ಅದೇ
ಏನು ನನ್ನ ಶೀಲದ ಬಗ್ಗೆ ಮಾತನಾಡಿದನೆ? ಏನೆಂದು ಮಾತನಾಡಿದನು?
ನನ್ಗೆ ಆ ಈಶಾನೇ ಗೊತ್ತಿಲ್ಲ ಅಮ್ಮ.
ಈಶಾನ್ಯ ಗೊತ್ತಿಲ್ಲ ಅಂದ್ರೆ ವಿಷ ಯಾಕೆ ಕೊಲ್ತೀನಿ? ಜಾರ ನಿಮಗ ಅಂತ ನಿನಗೆ ಬೈದದ್ದು ನೀನು ಬಂದು ಹಾಡಿನ ಮುಖಾಂತರ ಆಕೆಗೆ ಹೇಳ್ಬೇಕು.
ಹಾಡು
ಹೌದು, ನಿಂಗೆ ನಾಟಕದ ಹಾಡು ಹೇಳ್ಕೊಟ್ನಲ್ಲ, ಹೇಳು.
ಎಲ್ಲ ಕಾಚಲಿಗೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ ಬೆಂಗಳೂರು ದೇಖನೆ ಬೆಂಗಳೂರು ಸೋಕರ್ ಮಾಲೀಕ ಮುಜೆ ಅಂದರ್ ಬುಲಾಯ ದರ್ವಾಜ ಲಗಾಯ ಅಂದರ್ ಮಂಚು ಕೋಂ ಕೋಂ ತಿರಿಂಗ ಮಿರಿಂಗ ಟಿಶ್ಯ.
ನೋಡವನು
ಮಿಣಿಂಗ ಮಿಣಿಂಗ್ ಟಿಸ್ಯ, ಹೌದಲ್ಲೇ ಒಗ್ಗಣ್ಣಿ ಬಸ್ಯ. ನಾಟಕದ ಹಾಡಂದ್ರೆ ಇದು ಯಾವ್ದಲೇ ಕಾಚದಲ್ಲಿ ಬಾ ಅಂತೇಳಿ ನಾಟಕದ ಹಾಡು ಹೇಳು.
ಯಾವುದು?
ಅಯ್ಯೋ ಅಮ್ಮ, ನೀನು ನನಗೆ ಜಾರದಲ್ಲಿ ಜನ್ಮವಿತ್ತೆಯಂತೆ.
ಅಯ್ಯೋ ಅಮ್ಮ ನೀನು ನಮ್ದು ಜಾರಿ ಜಾರಿ ಹೇಳ್ತೆಯಂತೆ.
ನಾನು ಅವನ ಜೊತೆ ಪಾರ್ಟ್ ಮಾಡಕ್ ವಲ್ಯ.
क्यों मां मैं कोऑपरेशन नहीं करता क्या?
ಆಪರೇಷನ್ ಅಂದ್ರೆ ನಿನಗೆ ಆಪರೇಷನ್ ಮಾಡ್ತೀನಿ, ಸುಮ್ಮನೆ ಕೇಳದಕ್ಕೆ ನಿನಗೆ ಹೆಂಗ ಅನ್ಸಕತ್ತತಿ ಹೇಳು ಕೊಡವ, ನನಗೆ ಹಂಗ ಅನ್ಸಿರ್ಬೇಡ. ಇನ್ನು ಎಂಟು ದಿವ್ಸ ನಾಟಕ ಏನು ಏಂತ ಆತು ಬಾಲೆ.
ಹಾ, ಯುದ್ಧ ಬಲೆ ತೋ
ನನಗ ನಿನಗ ಯುದ್ಧ ಯುದ್ಧ ಬೋಲೆ ಅಂತ ಎಬಿಸೆಬಿಸಿ ಒಗದಾಡೋದು.
ಒಗ್ದಾಡೋದು ಹತ್ತಬೇಕು ಇವತ್ತು.
ಹೌದು. ಹಾ, ನಾ ಹೇಳ್ದಂಗೆ ಹೇಳ.
ಅದೇ ಹ್ಮ್ ಅಭಯೋ ಅಪಾರ್ಥ.
ಕೆಲವೋ ಪಾರ್ಥ, ಅಪಾರ್ಥ ಅಲ್ಲೇ ಪಾರ್ಥ.
ಅದೇ ಬೇ.
ಹಾ, ಈಗ ದೊಡ್ಡ ಡೈಲಾಗ ಕಿವಿ ಕೊಟ್ಟು ಕೇಳ.
ಹ್ಮ್ ಹಾ,
ಹಾ, ಪರಮ ಪತಿವ್ರತೆಯಾದ ನನ್ನ ಮಾತೃ ದೇವತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ.
ಇಲ್ಲೇನು ಆಕಾಶವಾಣಿಗಿಂದ ನಿಮ್ಮ ಅವ್ವ ಒದರಾಕತ್ತಾಳೆ ನಿಂಗೆ?
ನೀನೇ ಕೇಳಿಸ್ಕೊಂಡ್ಯಲ್ಲ.
ಹಾ ಹೇಳು.
ಹಾ, ಅಬೇಯೋ ಅಪಾರ್ಥ, ನಮ್ದು ಅಮ್ಮಿಗೆ ನೀನು ಅದನ್ನು ಮಾಡಿದಕ್ಕಾಗಿ ನಿಂದು ಅದು ಎಲ್ಲ ಉದುರು ಹೋಗಿ ಇದ್ರು ಮೂಟೆ ಕಟ್ಟಿ ಹೆಗಲ ಮ್ಯಾಗ ನಿಂತೈತಿ.
ನೀ ಏನು ಉದ್ರೈತ್ಲಿ?
ಏ ಮನುಷ್ಯನಿಗೆ ದೋ ಇರಂಗಿಲ್ವಾ? ಪೌ ಪೌ ಪುಣೆ.
ಅದು ಪಾಪ ಪುಣ್ಯ ಅಲ್ಲೋ ಯಪ್ಪ, ಪಾಪ ಪುಣ್ಯ.
ಅದೇ ಬೇ.
ಈಗ ಹೇಳು, ಎತ್ತು ನಿನ್ನ ಗಾಂಡೀವ.
ಏನು ಎಬಸನಿಂದ ಅಪ್ಪ, ಅಯ್ಯೋ ಅಮ್ಮ, ಕೃಷ್ಣ
ಎತ್ತು ನಿನ್ನ ಗಾಂಡೀವ ಅಂದ್ರೆ ಎಬಸು ನಿಂದ ಅವ್ವ.
ಏಯ್ ಏನದು?
ಎತ್ತು ನಿನ್ನ ಗಾಂಡೀವ ಅಂದ್ರೆ ಬಿಲ್ ಎತ್ತದು ಅಂದ್ರೆ
ಏ ಊರ ಅಸೈಗಡಿ ಮಗನ, ಬಿಲ್ಲು ಎತ್ತಕ್ಕೆ ನಂದು ಕೈಗೆ ಕೊಟ್ಟಿದ್ಯಾ? ಕೊಡ್ಲಾರ್ದವ್ನು ಎತ್ತು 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 ಅಂದ್ರೆ ಏನೋ ಎತ್ತಬೇಕು.
ಐತಂತ ತಿಳ್ಕೊಲಿ.
ನಾನೇ ಅಭಿಷೇನೆ ತಿಳ್ಕೊಲೆ.
ಹೋಗ್ಲಿ, ಹಾಡಾದ್ರೆ ಹಾಡು ಸಾಯಿ.
ಯಾವ್ದು?
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ,
ಯಾರು ತಿಳಿಯರ್ ನಿಂದು ಬಾಜು ಮನಿದು ಭಾರತ ಒಂದು ಅಕ್ರಮ.
ಸಮರದೋಳಾರ್ಭಟಿಸಿದ ಆ ನಿನ್ನ ವಿಜಯಗಳ ಮರ್ಮ,
ಸಂಧಿಯೋಳ ಅರ್ಪಡಿಸಿದ ನಿನ್ನ ಕರ್ಮ.
ಎಲ್ಲದಕ್ಕೂ ಕಾರಣ ಶ್ರೀಕೃಷ್ಣ ಪರಮಾತ್ಮ.
ಸಬ್ಕೋ ಕಾರಣ ಇಸ್ಕ ಪರಮಾತ್ಮ.
ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ಅವನಿಲ್ದೆ ಬಂದದ್ದು ನೀನು.
ಶಾರತ, ಈ ಡೈಲಾಗ್ ನಿನ್ನ ಬಾಯ ಬೇಡ.
ಯಾಕ ಯಾಕೋ
ಈ ಡೈಲಾಗ್ ನೀ ಅಂದ್ರೆ ಮಂದಿ ಬಿಡ್ತಾರ, ನನ್ನ ಒದಿತಾರ.
ನೀ ಬ್ಯಾಡ ಅಂದ್ರ ಏನೋ ಚಲೋ ಐತಂತ ಅರ್ಥ. ನಾ ಹೇಳೋಣ ಯಾಕ?
ಬೇಡ, ಹೇಳ್ಬೇಡ.
ನಾ ಹೇಳೋಣ. ಏಯ್ ಏಯ್ ನಾ ಹೇಳೋಣ ಬ್ಯಾ.
ಆಗ ಮಾಸ್ತರ್ ಹೇಳ್ದಂಗ ಕೇಳು. ಅಡ್ಡಡ್ಡ ಮಾತಾಡ್ತಿಲ್ಲ ಒಳ್ಳೊಳ್ಳಿ ಮಾಸ್ತರ ಕಿಮ್ಮತ್ತಿಲ್ಲ. ನಮ್ಮ ಡೈರೆಕ್ಷನ್ ಉಪಾಧ್ಯಾಕ್ತಾನ ನಡೆಯಂಗಿಲ್ಲ, ಸುಮ್ಮನೆ ನಿಂದಿರ್ಬೇಕು. ಆ ಕಡೆಯಿಂದ ಬಂದು ಸ್ವಾಮಾಡಿದೆ ಎಲ್ಲ ನನಗೆ ಸ್ವಾಮಾಡಿ ಗುರುಕಾಣಿಕೆ ಕೊಟ್ಟೆ. ಗುರುಕಾಣಿಕೆ ಕೊಡುದು ಕಣೆ ಮೊದಲು. ಕೊಡು, ಬೇಗ ಕೊಡು, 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 ಕೊಡು.
ಶಿವ ಏನ್ ಕೊಡುವ ಅನ್ನಕತ್ತಾನ, ಏನು ತಿಳಿಯಲ್ಲ. ಇಸ್ಕು ಸ್ವಾ ಮಾಡ್ತಾರ್ಲೆ, ಸ್ವಾ ಮಾಡ್ದ ಒಂದಾರು ಮಾಡ್ಯಾ. ಆಯ್ತು ಸೇರಿ.
ಗುರು ಕಾಣಿಕೆ ಕೊಡು ಅಂದ್ರೆ ಗುರು ಎಂಟು ದಿವಸ ಮ್ಯಾಲೆ ಹೇಳಾರ್ದಂಗ ಮಾಡಿದೆಲ್ಲೋ. ಗುರುವಿನ ಕಥೆ ಮುಗಿಯಿತು. ಬದಾಮ್ ಬದಾಮ್ ನಂದು ಕಚ್ಚ ಬದಾಮ್, ಹಮೆ ಕಚ್ಚ ಕಚ್ಚ ಕಿಚ್ಚ ಕಚ್ಚ ಬದಾಮ್, ತಾಜಾ ಬದಾಮ್, ತಾಜಾ ಬದಾಮ್.